Audio Jungle.
ಚಿಂತೆಯಿಲ್ಲದ ಕೋಣಿಗೆ ಸಂತೆಯಲ್ಲಿ ಕೂಡ ನಿದ್ದೆ ಅಂತೆ. ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಕಚೇರಿ, ರಾಯಬಾಗ್, ಘಟಪ್ರಭಾ ಎಡದಂಡೆ ಕಾಲುವೆ ಉಪವಿಭಾಗ ನಂಬರ್ 2. ಇದು ಸರ್ಕಾರಿ ಕಚೇರಿಯೋ ಅಥವಾ ಮಾವನ ಮನೆಯೋ? ಕರ್ತವ್ಯದಲ್ಲಿ ಇದ್ದಾಗಲೇ ಖಡಕ್ಕವಾಗಿ ನಿದ್ದೆ ಹೊಡೆಯುತ್ತಿರೋ ಅಸಿಸ್ಟೆನ್ಸ್ ಇಂಜಿನಿಯರ್. ಒಂದು ಕಡೆ ಬಿಕರ ಬರಗಾಲದಿಂದ ತತ್ತರಿಸಿದ ರೈತಾಪಿ ವರ್ಗ, ಆದರೆ ಇತ್ತ ಚಿಂತೆ ಇಲ್ಲದ ಸಂತೆಯಲ್ಲಿ ನಿದ್ದೆ ಮಾಡಿತು ಅಂತೆ ಎಂಬಂತೆ ಅಸಿಸ್ಟೆನ್ಸ್ ಇಂಜಿನಿಯರ್ ವರ್ತನೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಘಟಪ್ರಭಾ ಎಡದಂಡೆ ಕಾಲುವೆ ಉಪ ವಿಭಾಗ ನಂಬರ್ 2 ಕಚೇರಿಯ ಅಸಿಸ್ಟೆನ್ಸ್ ಇಂಜಿನಿಯರ್ ಸಂಜಯ್ ಕುಮಾರ್ ಅಮ್ಮಿನಬಾವಿ ಎಂಬ ಅಧಿಕಾರಿ. ಕಚೇರಿಯಲ್ಲಿ ನಿದ್ದೆ ಮಾಡಬೇಡ ಎಂದು ಹೇಳಿದ್ದ ಮುಖ್ಯ ಇಂಜಿನಿಯರ್ ಅದು ಎಷ್ಟೋ ಬಾರಿ ಕೂಡ ಹೇಳಿದರೂ ಕೇಳಲ್ಲವಂತೆ ಈ ಆಸಾಮಿ ಬೇಜವಾಬ್ದಾರಿ ಅಧಿಕಾರಿ ನಡೆಯಿಂದ ರೈತ ವ್ಯಾಪ್ತಿ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂಜಯ್ ಕುಮಾರ್ ಅಮ್ಮಿನಬಾವಿ ಚಿಂತೆ ಇಲ್ಲದ ಕೋಣದಂತೆ ಕಚೇರಿಯಲ್ಲಿ ಡೊರ್ ಡೊರ್ ನಿದ್ದೆ ಹೊಡೆಯುತ್ತಾ ಇದ್ದಾನೆ. ನೋಡ ಬನ್ನಿ ಈತನ ನಿದ್ದೆ. TEJ PRABHU NEWS.